ನೋಡಿ, ಆಲೆ ಮನೆ ಒಲೆ ಹಿಂಗಿರುತ್ತೆ. ಅಲ್ಲಿ ಸಿಪ್ಪೆ ಹಾಕ್ತಾರೆ, ಇಲ್ಲಿ ಬೆಂಕಿ ಹಾಕ್ತಿರುತ್ತೆ. ಈ ಕೊಪ್ಪರಿಗೆನ ಈ ಕಡೆಯಿಂದ ಆ ಕಡೆ ಟ್ರಾನ್ಸ್ಫರ್ ಮಾಡ್ತಾರೆ. ಇದು ನೋಡಿ, ಇದಕ್ಕೆ ಹಾಕಿ ಬೆಲ್ಲನ ಈ ಓಪನ್ ಮಾಡ್ತಾರೆ. ಇಲ್ಲಿ ಬೆಲ್ಲ ಸ್ಟೋರ್ ಮಾಡ್ತಾರೆ. ನೆಕ್ಸ್ಟ್ ತುಂಬೋದು. ಸ್ನೇಹಿತರೆ, ಇದು ನೋಡಿ, ಕೊಪ್ಪರಿಗೆಯಿಂದ ಬೆಲ್ಲ ಖಾಲಿ ಮಾಡಿದ್ದಾರೆ. ಲಾಸ್ಟಿಗೆ ಇದಕ್ಕೆ ಬಿಟ್ಟಿದ್ದಾರೆ.
ಏ ನೋಡಿ
ಈ ಥರ ಸಿಪ್ಪೆ ಹಾಕ್ತಾರೆ. ಒಂಥರ ಹೈಟೆಕ್ ಒಲೆ ಇದು. ಹುಡುಗ ಎಲ್ಲ ಕಸ ತೆಗಿತಾ ಇದ್ದಾನೆ. ಇದು ಹೊಗೆ ಹೋಗಕ್ಕೆ ಈ ಥರ ಗುಮ್ಮಿ ಕಟ್ಟಿದ್ದಾರೆ. ನೆಕ್ಸ್ಟು ಇದನ್ನ ಈ ಕಡೆ ಸರಿಸ್ತಾರೆ. ಈ ಹ್ಯಾಂಡ್ಲನ್ನು ಆ ಕಡೆ ಈ ಕಡೆ ಓಪನ್ ಮಾಡಿ ಆಮೇಲೆ ಬೆಲ್ಲನ ಇಲ್ಲಿ ಡಂಪ್ ಮಾಡ್ತಾರೆ ಇದಕ್ಕೆ. ಅದರಿಂದ ಇದಕ್ಕೆ ಬೀಳುತ್ತೆ. ಈ ಜೆಂಡ್ ತೆಗಿಯಪ್ಪ ಫಸ್ಟ್. ಇದು ನೋಡಿ, ಹುಡುಗ ಕಸ ಜೆಂಡೆಲ್ಲ ತೆಗಿತಾ ಇದ್ದಾನೆ.
ಫೋನ್ ಬಿಟ್ಟಿ ಮರ್ಯ. ಕೊನೆಗೆ ಕೊಬ್ಬರಿ ಬೇಕೇ ಆದಿತ್ತು.
ಇದು ಕೊಪ್ಪರಿಗೆ, ಇದು ಬೆಲ್ಲ ಬೇಯಿಸ್ತಾ ಇರೋದು. ನೋಡಿ, ಎಲ್ಲ ಹೆಂಗೆ ಕುದಿ ಬರ್ತಾ ಇದೆ ಕಬ್ಬಿನ ಹಾಲು. ಇದೇ ಕುದ್ದು ಕುದ್ದು ಒಳ್ಳೆ ಬೆಲ್ಲ ಆಗುತ್ತೆ. ಇದು ಬರೀ ಸಿಪ್ಪೆ ಒಳಗೆ ಬೆಲ್ಲ ಬೇಯಿಸ್ತಾ ಇದ್ದಾರೆ ಇವರು.